ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, Master's kitchen ಚಾನಲ್ಗೆ ಸ್ವಾಗತ. ಮೊಳಕೆ ಕಟ್ಟಿದ ಬಿಸಿ ಬಿಸಿ ಮಸಾಲೆ ಸಾರು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಕಾಲು ಕೆ ಜಿ ಮೊಳಕೆ ಕಾಳು, ಒಂದು ಬದನೆಕಾಯಿ, ಒಂದು ಆಲೂಗೆಡ್ಡೆನ ಕಟ್ ಮಾಡಿ ತೊಳೆದು ನೀಟಾಗಿ ಇಟ್ಕೊಳ್ಳಿ. ಮಸಾಲೆಗೆ ಬೇಕಾಗಿರುವಂಥ ಸಾಮಗ್ರಿ: ಮೂರು ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ಕಡಲೆ, ಗಸಗಸೆ, ಚಕ್ಕೆ, ಲವಂಗ, ಕಾಯಿ ತುರಿ, ಒಂದು ಆರರಿಂದ ಏಳು ಒಣಮೆಣಸಿನಕಾಯಿ, ಎರಡು ಈರುಳ್ಳಿ, ಎರಡು ಟೊಮೊಟೊ, ಒಂದು ಚೂರು ಕೊತ್ತಂಬರಿ ಸೊಪ್ಪನ್ನು ತೊಳೆದು ಕಟ್ ಮಾಡಿ ಇಟ್ಕೋಬೇಕು. ಇದಾದ ನಂತರ ಬಾಣಲಿಯನ್ನು ಇಟ್ಟು ಅದಕ್ಕೆ ಎಣ್ಣೆನ ಹಾಕಿ ತಗೊಂಡಿರುವಂತಹ ಮಸಾಲ ಪದಾರ್ಥಗಳನ್ನೆಲ್ಲ ಹಾಕೋಬೇಕು. ಬೆಳ್ಳುಳ್ಳಿ ಚೆನ್ನಾಗಿ ಎಣ್ಣೆಲೇ ಬಾಡಿಸ್ಕೋಬೇಕು. ಒಂದಿಷ್ಟು ಶುಂಠಿ, ಕಡಲೆ, ಗಸಗಸೆ, ಚಕ್ಕೆ, ಲವಂಗ, ಹಾಗೆ ಒಣಮೆಣಸಿನ್ಕಾಯಿ, ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ ಕಲ್ಲರ್ ಇರುತ್ತೆ ಅಂತ ಚೆನ್ನಾಗಿ ಎಣ್ಣೆಲಿ ಹುರ್ಕೋಬೇಕು. ಎಣ್ಣೆಲಿ ಹುರ್ಕೊಳೋದ್ರಿಂದ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಹಾಗೆ ಈರುಳ್ಳಿ ಈರುಳ್ಳಿನ ಹಾಕ್ಕೋಬೇಕು. ಇದನ್ನು ಸಹ ಚೆನ್ನಾಗಿ ಹುರ್ಕೋಬೇಕು. ಹಾಗೆ ಕೊತ್ತಂಬರಿ ಸೊಪ್ಪು, ಹಾಗೆ ಕಟ್ ಮಾಡ್ಕೊಂಡಿರೋವಂಥ ಎರಡು ಮೀಡಿಯಮ್ ಸೈಜ್ ಟೊಮೊಟೊ ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಬಾಡಿಸೋದ್ರಿಂದ ಸಾಂಬಾರು ಟೇಸ್ಟೇ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಎಣ್ಣೆಲಿ ಈ ಥರ ಮಸಾಲೆ ಪದಾರ್ಥಗಳನ್ನು ಹುರ್ಕೊಂಡ್ರೆ ಯಾವುದೇ ಥರದ ಗ್ಯಾಸ್ಟ್ರಿಕ್ಕು ಏನೂ ಆಗೋದಿಲ್ಲ. ಚೆನ್ನಾಗಿ ಹುರ್ಕೊಳ್ಬೇಕು. ಚೆನ್ನಾಗಿ ಹುರ್ಕೊಂಡ್ಮೇಲೆ ಕಾಯಿ ತುರಿಯನ್ನು ಹಾಕಿ ಇದನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಸ್ಟವನ್ನು ಆಫ್ ಮಾಡಿ ಧನಿಯಾ ಪೌಡರು ಹಾಗೆ ಸಾಂಬಾರು ಪೌಡರು, ಒಂದು ಧನಿಯಾ ಪೌಡರು ಒಂದು ಮೂರು ಸ್ಪೂನು, ಸಾಂಬಾರು ಪೌಡರ್ ಒಂದು ಮೂರು ಸ್ಪೂನನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನಿಮ್ಮ ಮನೇಲಿ ನಿಮ್ಗೆ ಎಷ್ಟು ಬೇಕು ಕ್ವಾಂಟಿಟಿ ಅಷ್ಟು ಸಾಂಬಾರು ಪುಡಿನ ಹಾಗೆ ಧನಿಯಾ ಪುಡಿನ ನೀವು ಆ್ಯಡ್ ಮಾಡ್ಕೊಳ್ಳಿ. ಚೆನ್ನಾಗಿ ಒಂದು ಮಿಕ್ಸ್ ಕೊಡಬೇಕು.
ಚೆನ್ನಾಗಿ ಮಿಕ್ಸ್ ಮಾಡಿ ಜಾರಲ್ಲಿ ಹಾಕ್ಕೊಂಡು ನೈಸಿಗೆ ರುಬ್ಕೊಂಡು ರೆಡಿ ಮಾಡಿಕೊಡಿ. ಹಾಗೆ ಸ್ಟವ್ ಮೇಲೆ ಕುಕ್ಕರ್ನಿಟ್ಟು ಎಣ್ಣೆ ಹಾಕಿ, ಎಣ್ಣೆ ಕಾದ ಮೇಲೆ ಸಾಸಿವೆ, ಹಾಗೆ ಒಗ್ಗರಣೆಗೆ ಒಂದು ಸಣ್ಣ ಈರುಳ್ಳಿ, ಕರಿಬೇವು ಎಲ್ಲ ಹಾಕಿ ಚೆನ್ನಾಗಿ ಅದನ್ನು ಈರುಳ್ಳಿ ಬ್ರೌನಿಷ್ ಬರೋವರೆಗೂ ಹುರ್ಕೊಳ್ಳಿ. ಈಗ ಕಟ್ ಮಾಡ್ಕೊಂಡಿರೋ ಆಲೂಗೆಡ್ಡೆ, ಬದನೆಕಾಯಿ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲೇ ಹುರ್ಕೊಳ್ಳಿ. ಆಮೇಲೆ ತೊಳೆದಿಟ್ಕೊಂಡಿರೋಂಥ ಮೊಳಕೆ ಕಟ್ಟಿದ ಕಾಳನ್ನು ಹಾಕಿ, ಕಾಳ ಮೇಲೆ ಒಂದು ಸ್ಪೂನ್ ಅರಿಶಿನ, ರುಚಿಗೆ ತಕ್ಕಷ್ಟು ಅಂದರೆ ಸಾಂಬಾರಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗೆ ಇದನ್ನು ತಿರುವಬೇಕು. ಕಾಳಿನ ಒಂದು ಹಸಿ ಸ್ಮೆಲ್ಲೆಲ್ಲ ಬಿಡಬೇಕು. ಚೆನ್ನಾಗೆ ಅದನ್ನು ತಿರುವಿ ಉಪ್ಪನ್ನೆಲ್ಲ ಹಾಕಿ ಒಂದು ಸ್ವಲ್ಪ ಹೊತ್ತು ಹಸಿ ಸ್ಮೆಲ್ ಹೋಗೋವರೆಗೂ ಹಾಗೆ ಬಾಡಿಸ್ತಾ ಇರಬೇಕು. ಈಗ ರುಬ್ಬಿರೋ ಅಂಥ ಮಸಾಲಾನ ಕಾಳು ಮೇಲೆ ಹಾಕ್ಕೋಬೇಕು. ನೈಸಾಗಿ ರುಬ್ಕೊಂಡಿರಬೇಕು ಮಸಾಲಾನ. ಈಗ ಸೌಟಿನಲ್ಲಿ ಚೆನ್ನಾಗೆ ಅದು ಮಿಕ್ಸ್, ಅಂದರೆ ಮಸಾಲ ಎಲ್ಲ ಕಾಳಿಗೆ ಹಾಗೆ ಆಲೂಗೆಡ್ಡೆ ಬದನೆಕಾಯಿಗೆಲ್ಲ ಹಿಡ್ದಿರಬೇಕು. ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಮತ್ತು ಕಾಳಲ್ಲಿರೋ ಹಸಿ ಸ್ಮೆಲ್ಲು ಆಲ್ರೆಡಿ ಹೋಗಿದೆ. ನೀಟಾಗಿ ಚೆನ್ನಾಗಿ ತಿರುಗ್ಕೊಂಡು ಸಾಂಬಾರು ಅಳತೆ ತಕ್ಕಂಗೆ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ಮತ್ತೆ ನೀರು ಬೇಕು ಅಂದರೆ ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಚೆಕ್ ಮಾಡ್ಕೊಳ್ತೀವಿ. ಬೇಕಂದರೆ ಮತ್ತೆ ಇನ್ನೊಂಚೂರು ನೀರನ್ನು ಹಾಕ್ಕೊಳ್ತೀವಿ. ನೀರೆಲ್ಲ ಹಾಕಿದ ಮೇಲೆ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ನಾವೊಂದು ಮೂರು ಅಥವಾ ನಾಲ್ಕು ವಿಷಿಲನ್ನು ಬಿಟ್ಟು ಬಿಸಿ ಬಿಸಿಯಾದ ಮೊಳಕೆ ಕಟ್ಟಿ ಸಾಂಬಾರು ರೆಡಿ ಇದೆ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.